ನಮಸ್ಕಾರ, ಇವತ್ತು ನೇಂದ್ರ ಬಾಳೆಕಾಯಿನ ಉಪಯೋಗಿಸ್ಕೊಂಡು ಚಿಪ್ಸನ್ನು ಹೇಗೆ ಮಾಡೋದು ಅಂತ ನೋಡೋಣ. ಟೀ ಟೈಮಿಗೆ ಜೊತೆಗಾದರೂ ಅಥವಾ ಹೀಗೆ ಫ್ರೀ ಇದ್ದಾಗ ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ. ಇದು ನ್ಯಾಚುರಲ್ ಹಳದಿ ಬಣ್ಣವನ್ನೇ ಹೊಂದಿದೆ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮಾರ್ಕೆಟಿಂದ ತರುವಾಗ ಬೆಳೆದಿರುವ ಬಾಳೆಕಾಯಿಯನ್ನೇ ಆರಿಸಿ ತರಬೇಕು. ಬಲಿತ ನೇಂದ್ರ ಬಾಳೆಕಾಯಿ ಆದರೆ ಮಾತ್ರ ನಮಗೆ ಎಣ್ಣೆಯಲ್ಲಿ ಕರಿವಾಗ ಹಳದಿ ಬಣ್ಣಕ್ಕೆ ಬರುತ್ತೆ. ಅದು ಬೆಳೆದಿಲ್ಲ ಅಂತಂದರೆ ಹಳದಿ ಬಣ್ಣ ಬರೋದಿಲ್ಲ. ಹಾಗಾಗಿ ನಾನಿಲ್ಲಿ ತುಂಬ ಬಲಿತಿರುವಂತಹ ಬಾಳೆಕಾಯಿನ ತಗೊಂಡು ಇದರ ಹೊರಗಡೆ ಸಿಪ್ಪೆ ಎಲ್ಲ ನೀಟಾಗಿ ತೆಕ್ಕೊಳ್ಬೇಕು. ಒಂದು ಚಾಕುವಿನ ಸಹಾಯದಿಂದ ಒಂದು ಮಾರ್ಕ್ ಮಾಡಿದರೆ ತುಂಬ ಸುಲಭದಲ್ಲಿ ತೆಗೆಯೋದಕ್ಕೆ ಬರುತ್ತೆ ಅದು. ಈ ಥರ ನಾನು ವಿಡಿಯೋದಲ್ಲಿ ತೋರಿಸಿರೋ ಥರ ಹೀಗೆ ಮಾರ್ಕನ್ನು ಮಾಡ್ಕೊಳ್ಬೇಕು. ಆಮೇಲೆ ಅದನ್ನು ಕೈಯಿಂದ ತೆಗೆದಾಗ ನೀಟಾಗಿ ಬರುತ್ತೆ ಅದು ಸಿಪ್ಪೆ. ಆಮೇಲೆ ಇದು ನಮಗೆ ಸಿಪ್ಪೆ ಕೂಡ ಅಷ್ಟೇ, ಇದನ್ನು ಪಲ್ಯ ಕೂಡ ಮಾಡ್ಬೋದು. ಹೊರಗಡೆ ಸಿಪ್ಪೆ ಎಲ್ಲ ಚಟ್ನಿ ಕೂಡ ಮಾಡ್ಬೋದು. ಊಟಕ್ಕೆ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿರುತ್ತೆ. ಒಂದು ಮಾರ್ಕ್ ಮಾಡಿದಾಗ ತುಂಬ ಈಸಿಯಾಗಿ ತೆಗೆಯೋದಕ್ಕೆ ಬರುತ್ತೆ ಇದು. ಇನ್ನು ಈ ಬಾಳೆಕಾಯಿ ಸಿಪ್ಪೆಯಿಂದ ದೋಸೆ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗಿನ ಉಪಹಾರಕ್ಕೂ ಕೂಡ ಮಾಡ್ಬೋದು ಅಥವಾ ಸಂಜೆಗಾದರೂ ಚೆನ್ನಾಗಿರುತ್ತೆ. ಬಾಳೆಕಾಯಿ ಸಿಪ್ಪೆ ಎಲ್ಲ ಈ ಥರ ನೀಟಾಗಿ ತೆಕ್ಕೊಂಡ ನಂತರ ಇನ್ನೊಂದು ಚಿಪ್ಸ್ ಕಟ್ಟರನ್ನು ತಗೊಳ್ಬೇಕು. ಅದು ಕೂಡ ಹಾಗೆಯೇ ಸ್ಲೈಸ್ ನಮಗೆ ತುಂಬ ತೆಳ್ಳಗೆ ಬೀಳುವಂತಹ ಬ್ಲೇಡ್ ಆದರೆ ಒಳ್ಳೆಯದು. ಈಗಾಗಲೇ ನಾನು ತಗೊಂಡಿರುವಂತಹ ಬ್ಲೇಡ್ ಇದೆಯಲ್ಲ, ತುಂಬ ತೆಳ್ಳಗೆ ಬೀಳುವಂತಹ ಸ್ಲೈಸರ್ದು ಬ್ಲೇಡ್ ಆಗಿರುತ್ತೆ. ತೆಳ್ಳಗೆ ತುರ್ಕೊಳ್ಳೋದ್ರಿಂದ ಎಣ್ಣೆಯಲ್ಲಿ ಬಹಳ ಬೇಗನೆ ಗರಿಗರಿಯಾಗಿ ಬರುತ್ತೆ. ಇನ್ನು ದಪ್ಪಕ್ಕೆ ಹಚ್ಕೊಂಡ್ರೆ ತುಂಬಾ ಟೈಮ್ ಹಿಡ್ಕೊಳ್ಳುತ್ತೆ ನಮಗೆ. ಆಮೇಲೆ ಎಣ್ಣೆ ಕೂಡ ಜಾಸ್ತಿಯಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಹೀಗೆ ತುರ್ಕೊಳ್ಳೋದ್ರಿಂದ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡ್ಬೋದು. ಬ್ಲೇಡ್ ಕೂಡ ಹಾಗೆಯೇ ತುಂಬ ಶಾರ್ಪ್ ಆಗಿರಬೇಕು, ನೋಡ್ಕೊಳ್ಬೇಕು. ಅಥವಾ ನೀವು ಎಣ್ಣೆಯಲ್ಲೇ ಡೈರೆಕ್ಟಾಗಿ ಹೀಗೆ ಹಾಕ್ತೀರಿ ಅಂತಂದರೆ ಅದು ಕೂಡ ಮಾಡ್ಬೋದು. ಆದರೆ ಕೈಗೆಲ್ಲ ಸ್ವಲ್ಪ ಬಿಸಿ ಎಲ್ಲ ತಾಗಿದಾಗ ನಮಗೆ ತುಂಬ ಅಪಾಯಕಾರಿ ಆಗಿರುತ್ತೆ. ಹಾಗಾಗಿ ಹೀಗೆ ಮಾಡಿ ಹಾಕೋದ್ರಿಂದ, ನಾವು ಎಣ್ಣೆಯಲ್ಲಿ ಹಾಕೋದ್ರಿಂದ ತುಂಬ ಸುಲಭ ಆಗುತ್ತೆ ಇದು. ಒಂದಕ್ಕೊಂದು ಅಂಟ್ಕೊಳ್ಳೋದೇ ಇರೋ ಥರ ನೋಡ್ಕೊಳ್ಳಿ. ಇಷ್ಟು ತೆಳ್ಳಗೆ ಬಂದಿದೆಯಲ್ಲ, ಸಾಕಾಗತ್ತೆ. ಇನ್ನು ನಾವು ಇದನ್ನು ಹೈ ಫ್ಲೇಮಲ್ಲಿ ಇಟ್ಟು ಕರೆದಾಗ ಬೇಗನೆ ಚಿಪ್ಸು ನಮಗೆ ರೆಡಿಯಾಗಿ ಸಿಗುತ್ತೆ. ದಪ್ಪಕ್ಕೆ ನಾವು ಹೆಚ್ಚಿಕೊಂಡ್ರೆ ತೀರಾ ಎಣ್ಣೆನ ಹೀರಿಕೊಂಡು ಅಷ್ಟು ಚೆನ್ನಾಗಿ ಬರಲ್ಲ. ಆಮೇಲಿಂದ ನಾವು ಅದನ್ನು ಹುರಿಯೋದಕ್ಕೂ ಹಾಗೆಯೇ ಡೀಪ್ ಫ್ರೈ ಮಾಡೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಒಂದು ವೇಳೆ ನಿಮಗೆ ಅದು ಜೊತೆ ಜೊತೆಯಾಗಿ ಎಲ್ಲ ಅಂಟ್ಕೊಂಡಿದೆ ಅಂತಂದರೆ ಎಲ್ಲನ ಬೇರೆ ಬೇರೆ ಮಾಡಿ ತಟ್ಟೆಯಲ್ಲಿ ಹೀಗೆ ಸಪ್ರೇಟಾಗಿ ಇಟ್ಕೊಳ್ಬೋದು. ಈಗಾಗಲೇ ನಾನು ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಇದು ಬಿಸಿ ಆಗೋಷ್ಟು ಹೊತ್ತಲ್ಲಿ ನಾವು ಇನ್ನೀಗ ಉಪ್ಪಿನ ನೀರನ್ನು ಮಾಡ್ಕೊಳ್ಬೇಕು. ಹೇಗೆ ಮಾಡ್ಕೊಳ್ಳೋದು ಅಂತ ಒಮ್ಮೆ ನೋಡ್ಕೊಂಡು ಬರೋಣ. ಒಂದು ಸಣ್ಣ ಕಪ್ಪಲ್ಲಿ ನಾವು ಉಪ್ಪನ್ನು ಹಾಕ್ಕೋಬೇಕು. ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡು ಅದಕ್ಕೆ ಇನ್ನೀಗ ನೀರು ಹಾಕಬೇಕು. ನಾನು 2 ಸ್ಪೂನಷ್ಟು ಉಪ್ಪನ್ನು ತಗೊಂಡಿದ್ದೆ. ಅದಕ್ಕೊಂದು ಕಾಲು ಲೋಟದಷ್ಟು ನೀರನ್ನು ಹಾಕಿ ಒಂದು ಸ್ಪೂನಿಂದ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿರಬೇಕು ನಾವು ಇದನ್ನು. ನಾವು ಎಣ್ಣೆಯಲ್ಲಿ ಕರೆದಾಗ, ಚಿಪ್ಸನ್ನು ಕರೆದಾಗ ಕೊನೆಯಲ್ಲಿ ಈ ಉಪ್ಪು ನೀರನ್ನು ಹಾಕೋದಿಕ್ಕಿರುತ್ತೆ.
ಈಗಾಗಲೇ ಚಿಪ್ಸನ್ನೆಲ್ಲ ನಾನು ಸಪರೇಟಾಗಿ ಒಂದೊಂದನ್ನೇ ಹಾಕ್ತಾ ಇದ್ದೀನಿ. ಹೀಗೆ ಸ್ಲೈಸ್ ಅದು ಬೇರೆ ಬೇರೆಯಾಗಿ ಬೀಳಬೇಕು ಎಣ್ಣೆಯಲ್ಲಿ ಬೀಳುವಾಗ. ಉರಿ ಹೈ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ಕೊನೆ ತನಕ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಬೋದು. ಪ್ರತಿಯೊಂದು ಚಿಪ್ಸು ಕೂಡ ಎಣ್ಣೆಯಲ್ಲಿ ಬೇರೆ ಬೇರೆಯಾಗಿ ಬೀಳುವಂತೆ ನೋಡ್ಕೊಳ್ಬೇಕು. ಅದು ಜೊತೆ ಜೊತೆಯಾಗಿ ಅಂಟ್ಕೊಂಡಿದ್ರೆ ನಮಗೆ ಅದನ್ನು ಬೇರೆ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಆಮೇಲೆ ಚಿಪ್ಸಿನ ಸ್ಲೈಸ್ ಕೂಡ ಹಾಗೆಯೇ ತೀರಾ ತೆಳ್ಳಗೆ ಮಾಡಿದಷ್ಟು ನಮಗೆ ಗರಿ ಗರಿಯಾಗಿ ಬರುತ್ತೆ. ಇನ್ನು ದಪ್ಪ ಮಾಡಿದ್ರೆ ಏನಾಗುತ್ತೆ ಅಂತಂದರೆ ಅದು ನಾವು ಮೀಡಿಯಮ್ ಊರಿನಲ್ಲೇ ಇಟ್ಕೊಂಡು ಕಾಯಿಸಬೇಕಾಗುತ್ತೆ. ಎಣ್ಣೆನೂ ಸಿಕ್ಕಾಪಟ್ಟೆ ಹೀರ್ಕೊಳ್ಳುತ್ತೆ. ಅದಕ್ಕಾಗಿ ಆದಷ್ಟು ತೆಳ್ಳಗೆ ಮಾಡಿಕೊಂಡು ಹೈ ಫ್ಲೇಮಲ್ಲೇ ಇಟ್ಕೊಂಡು ಹುರಿದಾಗ ಚಿಪ್ಸು ಗರಿ ಗರಿಯಾಗಿ ನಮಗೆ ಬರುತ್ತೆ. ಆಮೇಲೆ ಇನ್ನೂ ಸೌಟಿಂದ ಎಲ್ಲಾದರೂ ಜೊತೆ ಜೊತೆಯಾಗಿ ಅಂಟ್ಕೊಂಡಿದೆ ಅಂತಂದರೆ ಅದನ್ನು ಆಗಿಂದಾಗ ಬೇರೆ ಬೇರೆ ಮಾಡ್ತಾ ಇರಬೇಕು. ತಳ ಸೀದು ಹೋಗದೇ ಇರೋ ಥರ ಸೌಟಿಂದ ಹೀಗೆ ಮೊಗಸ್ತಾನೇ ಇರಬೇಕು ಕೊನೆ ತನಕನೂ. ಆಗ ಚಿಪ್ಸು ತುಂಬಾ ಚೆನ್ನಾಗಿ ಕಲರ್ಫುಲ್ಲಾಗಿ ಹಳದಿ ಹಳದಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿಕೊಂಡು ಮಾಡ್ಕೊಳ್ಬೇಕು ಇದನ್ನು. ಇನ್ನಿದು ನೊರೆ ಬರುವುದೆಲ್ಲ ಸ್ಟಾಪ್ ಆಗಬೇಕು. ಅಲ್ಲಿ ತನಕ ನಾವು ಹೀಗೆ ಕೈ ಆಡಿಸ್ತಾನೆ ಹುರ್ಕೊಂಡು ಹೀಗೆ ಇರಬೇಕಾಗುತ್ತೆ. ನೊರೆ ಎಲ್ಲ ಬರುವುದೆಲ್ಲ ಸ್ಟಾಪ್ ಆಯಿತು ಅನ್ನುವಾಗ ನಾವು ಉಪ್ಪು ನೀರು ಮಾಡಿಟ್ಟದಿದೆಯಲ್ಲ ಅದನ್ನು ಒಂದು ಸ್ಪೂನಷ್ಟು ಹಾಕಬೇಕಾಗುತ್ತೆ. ಅಲ್ಲಿ ತನಕನೂ ನಾವು ಸೌಟಿಂದ ಹೀಗೆ ತಿರುಗಿಸೋದನ್ನು ಮಾತ್ರ ಸ್ಟಾಪ್ ಮಾಡ್ಕೊಳ್ಬಾರ್ದು. ಇನ್ನು ಸ್ಲೈಸಸ್ ಎಲ್ಲ ಹೀಗೆ ಜೊತೆ ಜೊತೆಯಾಗಿ ಅಂಟ್ಕೊಂಡಿದೆ ಅಂತಂದರೆ ಅದನ್ನು ಆಗಾಗ ಬೇರೆ ಬೇರೆಯಾಗಿ ಮಾಡ್ತಾ ಇರಬೇಕು. ಇನ್ನು ಹಳದಿ ಕಲರ್ ಅದೇ ತಾನೇ ನ್ಯಾಚುರಲ್ ಆಗಿ ಬಂದಿರುತ್ತೆ. ಅದಕ್ಕೆ ನಾವೇನಿನ್ನು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಈಗಾಗಲೇ ನೊರೆ ಎಲ್ಲ ಸ್ಟಾಪ್ ಆಗ್ತಾ ಇದೆ, ಆಲ್ಮೋಸ್ಟ್ ಆಗೋ ಹಂತದಲ್ಲಿದೆ. ಇನ್ನು ನಾವು ಉಪ್ಪು ನೀರನ್ನು ಆ್ಯಡ್ ಮಾಡಬೇಕು ಇದಕ್ಕೆ ಕೊನೆಯ ಹಂತದಲ್ಲಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೀರನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ತಿರುಗಿಸಬೇಕು. ಉಪ್ಪು ನೀರು ಪ್ರತಿಯೊಂದು ಚಿಪ್ಸಿಗೂ ಹೊಂದಿಕೆಯಾಗುವಂತೆ ಸೌಟಿಂದ ಹೇಗೆ ಮೊಗಚ್ಬೇಕು, ಸರಿಯಾಗಿ ಮೊಗಚ್ಬೇಕು ಅದನ್ನು. ಇನ್ನು ನಾವು ಇದನ್ನು ಇನ್ನು ಎಕ್ಸ್ಟ್ರಾ ಎಕ್ಸೆಸ್ ಆಯಿಲೆಲ್ಲ ಇದ್ದರೆ ಒಂದು ಟಿಶ್ಯೂ ಪೇಪರ್ ಆದರೂ ತಗೊಳ್ಬೋದು, ಅದರ ಮೇಲಿಂದ ಇದನ್ನು ಹಾಕಬೇಕು. ಈಗಾಗಲೇ ಈ ಎಣ್ಣೆ ಸ್ವಲ್ಪನೂ ಹೀರ್ಕೊಂಡಿಲ್ಲ, ಅಷ್ಟು ಚೆನ್ನಾಗಿ ಬಂದಿರುತ್ತೆ. ಈ ಥರನೇ ಮಾಡಿದರೆ ನಿಮಗೆ ಚಿಪ್ಸು ತುಂಬ ಚೆನ್ನಾಗಿ ಬರುತ್ತೆ. ಇದೀಗ ಫಸ್ಟ್ ಬ್ಯಾಚ್ ರೆಡಿಯಾಗಿದೆ. ಇದನ್ನೆಲ್ಲ ನಾನು ತೆಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪನೂ ಹೀರ್ಕೊಂಡಿಲ್ಲ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನು ನಾನು ಸೆಕೆಂಡ್ ಬ್ಯಾಚನ್ನು ಕೂಡ ಹೀಗೇ ಹುರ್ಕೊಳ್ತೀನಿ. ಹೈ ಫ್ಲೇಮಲ್ಲೇ ಇಟ್ಕೊಂಡು ಚಿಪ್ಸನ್ನು ರೆಡಿ ಮಾಡ್ಕೊಳ್ತೀನಿ. ಇನ್ನು ಚಿಪ್ಸ್ ಕಟ್ಟರನ್ನು ತಗೊಂಡು ಡೈರೆಕ್ಟಾಗಿ ಎಣ್ಣೆಗೆ ಹಾಕಿ ಮಾಡೋದು ಇದೆ. ಹಾಗೆ ಮಾಡುವಾಗ ಮಾತ್ರ ಸ್ವಲ್ಪ ಹುಷಾರಾಗಿ ಮಾಡಬೇಕಾಗತ್ತೆ. ಕೈಗೆಲ್ಲ ಹೊಗೆ ಅದರದ್ದು ಎಣ್ಣೆಯದ್ದು ಬಂದಾಗ, ಬಿಸಿ ಜಾಸ್ತಿ ಆದಾಗ ನಮಗೆ ಕಷ್ಟ ಆಗುತ್ತೆ ಸ್ಲೈಸ್ ಮಾಡೋದಕ್ಕೆ. ಅದಕ್ಕಾಗಿ ನಾವು ಬೇರೆಯೇ ಒಂದು ಸ್ಲೈಸ್ ಮಾಡಿ ಇಟ್ಕೊಂಡು ಆಮೇಲೆ ಹೀಗೆ ಹಾಕೋದ್ರಿಂದ ಏನು ಭಯ ಇಲ್ಲ, ಹೀಗೇ ಮಾಡ್ಕೊಳ್ಬೋದು.
ಈಗಾಗಲೇ ಎರಡನೇ ಬ್ಯಾಚ್ ಕೂಡ ನಾನು ರೆಡಿ ಮಾಡ್ಕೊಳ್ತಿದ್ದೀನಿ. ಅದನ್ನು ಕೂಡ ಎಣ್ಣೆಯಿಂದ ತೆಗೆದಾಗ ನೋಡಿ ಯಾವ ಥರ ಎಣ್ಣೆ ಹೀರ್ಕೊಳ್ಳದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು ನೀವು. ಈಗಾಗಲೇ ಎಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು, ಗರಿ ಗರಿಯಾಗಿ ಇತ್ತು, ಸೂಪರಾಗಿತ್ತು. ಸಂಜೆ ಟೀ ಟೈಮಿಗಾದರೂ ತೊಗೊಳ್ಬೋದು ಅಥವಾ ಫ್ರೀ ಇದ್ದಾಗೆಲ್ಲ ಇದನ್ನು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ನೀವು ಕೂಡ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ ಆವಾಗ ನಿಮಗೆ ಗೊತ್ತಾಗುತ್ತೆ. ವಿಡಿಯೋನ ಹೆಚ್ಚಾಗಿ ಎಲ್ಲ ಕಡೆ ಶೇರ್ ಮಾಡಿ ಸಪೋರ್ಟ್ ಮಾಡಿ ನನಗೆ. ಹಾಗೆಯೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸೋದನ್ನು ಕೂಡ ಮರಿಬೇಡಿ. ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ಸಿಗ್ತೀನಿ. ಅಲ್ಲಿ ತನಕ ವಂದನೆಗಳು.